ಹನುಮಂತನಿಗೆ ಕಾಲ್ ಮಾಡಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿದ್ದಾರೆ. ಸೂಪರ್ ಆಗಿರುವಂತಹ ವಿಚಾರವನ್ನ ತಿಳಿಸಿದ್ದಾರೆ. Big boss ಮೂಲಕ ಸೆನ್ಸೇಷನ್ ಆಗಿರುವಂತಹ ಹನುಮಂತುಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಅದುವೇ 13 TRP ಸಿಕ್ಕಿದೆ. ಫಿನಾಲೆ ದಿವಸ ಒಂದು ಎಪಿಸೋಡ್ ಏನ್ ಬಂತು, ಅದು ಸಿಕ್ಕಾಪಟ್ಟೆ ಸೂಪರ್ ವೈರಲ್ ಆಯ್ತು. ಎಲ್ರು ಕೂಡ ನೋಡಿದ್ದಾರೆ. 5 ಕೋಟಿ ವೋಟ್ಸ್ ಗಳ ಒಂದು ಟೈಮ್ ನಲ್ಲೂ ಕೂಡ ಬಂದಿದೆ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ವೋಟಿಂಗ್ಸ್ ಬಂದಂತ ಕಾರಣವೂ ಕೂಡ, ಮತ್ತೆ ಜನರು ವೀಕ್ಷಕರ ಸಂಖ್ಯೆ ಜಾಸ್ತಿ ಆದಂತ ಕಾರಣ TRP rating ಜಾಸ್ತಿ ಆಗಿದೆ. Sudeep ಸರ್ ಅವರಿಗೆ ಬಹಳಷ್ಟು ಖುಷಿ ಆಗುತ್ತೆ. ಈ ಒಂದು ವಿಚಾರವನ್ನ ಹನುಮಂತಗೂ ಕೂಡ ಕಾಲ್ ಮಾಡಿ ವಿಶಸ್ ತಿಳಿಸಿದ್ದಾರೆ. ನಿಮ್ಮಿಂದ ಒಂದು ಕಂಪ್ಲೀಟ್ ಆಗಿ TRP ಸಖತ್ತಾಗಿ ಬಂದಿದೆ. ಶೋ ಕೂಡ ಸೂಪರ್ ಡೂಪರ್ ಹಿಟ್ ಆಗಿದೆ. ಒಳ್ಳೆ ರೀತಿಯಲ್ಲೂ ಕೂಡ ಮೆಚ್ಚುಗೆ ಕಾರಣವಾಗಿದೆ. ಅಭಿಮಾನಿಗಳು, ವೀಕ್ಷಕರು ಎಲ್ಲರೂ ಕೂಡ ನೋಡಿ ಇಷ್ಟಪಟ್ಟಿದ್ದಾರೆ ಅಂತ. Sudeep ಸರ್ ಅವರು CCL ನಲ್ಲಿ ಬ್ಯುಸಿ ಇದ್ರು ಕೂಡ ಬಿಡುವನ ಮಾಡಿಕೊಂಡು ಸಮಯದಲ್ಲಿ ಮಾತನಾಡಿ ಹನುಮಂತನಿಗೆ ಬೆಸ್ಟ್ ವಿಶಸ್ ತಿಳಿಸಿದ್ದಾರೆ. Hanumantha ಅಂದ್ರೆ ಪ್ರತಿಯೊಬ್ಬರಿಗೂ ಕೂಡ ಇಷ್ಟ. ಮುಗ್ಧ ಹುಡುಗ ಹನುಮಂತನನ್ನ ಮಾತನಾಡಿಸೋಕೆ ತುಂಬಾ ಜನ ವೇಟ್ ಮಾಡ್ತಿರ್ತಾರೆ. ಕಲಾವಿದರು ಕೂಡ ವಿಶ್ ಮಾಡಿ ಹನುಮಂತನಿಗೆ ಶುಭಾಶಯಗಳನ್ನ ತಿಳಿಸಿದ್ರು. ಜೊತೆಗೆ Sudeep ಸರ್ ಕೂಡ ಕಾಲ್ ಮಾಡಿ ವಿಶ್ ಮಾಡಿದ್ದಾರೆ, ಮೆಚ್ಚುಗೆ ಮಾತನ್ನ ತಿಳಿಸಿದ್ದಾರೆ, ಮಾತುಕತೆ ಆಡಿದ್ದಾರೆ. ಹನುಮಂತು ಇದೇ ರೀತಿ ಫಸ್ಟ್ ಟೈಮ್ ಅಂತಲ್ಲ, ಸೆಕೆಂಡ್ ಈಗ ಒಂದು ದೊಡ್ಡ ಶೋನಲ್ಲಿ ಫಸ್ಟ್ ಬಂದಿರುವಂತದ್ದು ಬಹಳಷ್ಟು ಖುಷಿಯ ವಿಚಾರ. ಸರಿಗಮಪದಲ್ಲಿ ಸೆಕೆಂಡ್ ಪ್ಲೇಸ್ ಸಿಕ್ಕಿತ್ತು, ಈಗ Big boss ನಲ್ಲಿ ಫಸ್ಟ್ ಸಿಕ್ಕಿರುವಂತದ್ದು ಬಹಳಷ್ಟು ಖುಷಿಯ ವಿಚಾರ, ಮೆಚ್ಚುಗೆ ವಿಚಾರ ಅಂತ ಹೇಳ್ಬೋದು. ನಿಮ್ಗೂ ಕೂಡ ಇಷ್ಟನ Hanumantha? ನೀವು ಕೂಡ ನೋಡ್ತಾ ಇದ್ರೆ ತಪ್ಪದೆ ಕಮೆಂಟ್ ಮಾಡಿ. ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.